ಸಿಡಿಲು, ಅಕ್ಷರಶಃ ಸಿಡಿಲು. Kannada ದ ಅತಿದೊಡ್ಡ reality show Biggbossseason ಹನ್ನೆರಡು ಪ್ರಾರಂಭವಾಗಿ ಒಂದು ವಾರವಾಗುತ್ತಾ ಬರುತ್ತಿದೆ. ಪ್ರಶಾಂತವಾಗಿದ್ದ ಬಿಗ್ ಮನೆ ಇತ್ತೀಚೆಗೆ ಸ್ಪರ್ಧಿಗಳ ಗರ್ಜನೆಗೆ ನಡುಗುತ್ತಿದೆ. ನಾಳೆಯ ಕಿಚ್ಚನ ಮೊದಲ ಪಂಚಾಯಿತಿಯಲ್ಲಿ ಬಾದ್ಶಾ ಯಾರಿಗೆಲ್ಲ ಕ್ಲಾಸ್ ತೆಗೆಯುತ್ತಾರೆ ಎಂದು ಅದೆಷ್ಟೋ ಲಕ್ಷಾಂತರ ಕನ್ನಡಿಗರು ಕಾಯುತ್ತಿದ್ದಾರೆ. ಅದರೊಂದಿಗೆ Biggboss ಒಂದು ದೊಡ್ಡ ಟ್ವಿಸ್ಟ್ ಅನ್ನೇ ಇಟ್ಟಿದ್ದಾರೆ. ಹೌದು, ಅದು ಕರಾವಳಿಯ ಪ್ರತಿಭೆ ರಕ್ಷಿತಾ ಶೆಟ್ಟಿಯ ಆಗಮನ. ಎಲಿಮಿನೇಟ್ ಆಗಿ ಕೆಲವೇ ಗಂಟೆಗಳಲ್ಲಿ ಹೊರಬಂದ ರಕ್ಷಿತಾಳನ್ನು ಮತ್ತೆ Biggboss ಮನೆಗೆ ಕರೆಸಲಾಗುತ್ತೆ. ರಕ್ಷಿತಾ ಬಿಗ್ ಮನೆಯಿಂದ ಎಲಿಮಿನೇಟ್ ಆಗಿರಲಿಲ್ಲ, ಅವಳನ್ನು Biggboss ಸೀಕ್ರೆಟ್ ರೂಮ್ನಲ್ಲಿ ಇರಿಸಿದ್ರು. ಇದು Biggboss ವೀಕ್ಷಕರಿಗೆ ಮಾಡಿರುವಂತಹ ಒಂದು ಗಿಮಿಕ್ ಆಗಿದೆ. ಶನಿವಾರದ ಕಿಚ್ಚನ ಪಂಚಾಯತಿಯಲ್ಲಿ ರಕ್ಷಿತಾಳನ್ನು ಮತ್ತೆ ಬಿಗ್ ಬಾಸ್ಗೆ ಕರೆಸುತ್ತಾರೆ. ಅದರೊಂದಿಗೆ ಮನೆಯ ಕೆಲ ಸ್ಪರ್ಧಿಗಳಿಗೆ ಕಿಚ್ಚನಿಂದ ಬಿಸಿ ಬಿಸಿ ಕಜ್ಜಾಯ ಸಿಗೋದಂತೂ ಖಚಿತವಾಗಿದೆ. ಮೊದಲ ಪಂಚಾಯತಿಯಲ್ಲಿ ಜಾಹ್ನವಿಗೆ ರಕ್ಷಿತಾಳ ವಿಚಾರವಾಗಿ ಪಕ್ಕಾ ಕ್ಲಾಸ್ ಇರುತ್ತೆ. ನಂತರ ರಾಜಮಾತೆ ಅಶ್ವಿನಿ ಗೌಡ ಅವರಿಗೆ ಕಿಚ್ಚನಿಂದ ಕೆಲ ಖಾರದ ಮಾತುಗಳು ಸಿಗಬಹುದು. ಅಶ್ವಿನಿ ಗೌಡ ಅವರು ತಾನೇ ದೊಡ್ಡ ಕಲಾವಿದೆ ಅನ್ನೋ ತರ ಆಡ್ತಿದ್ದಾರೆ. ಕಲೆಗೆ ಒಂದು ಬೆಲೆ ಸಿಗೋದೇ ಕಲಾವಿದರನ್ನು ಗೌರವಿಸಿದಾಗ. ಗಿಲ್ಲಿ ನಟ ಓರ್ವ ಕಲಾವಿದ ಅನ್ನೋದು ರಾಜಮಾತೆಗೆ ತಿಳಿದಿಲ್ಲವೇ? ಈಗೀಗ ಗಿಲ್ಲಿ ಬಹಳ ಇಂಡೈರೆಕ್ಟ್ ಆಗಿ ರಾಜಮಾತೆಯನ್ನು ಉರಿಸ್ತಾ ಇದ್ದಾನೆ. ಅದರಲ್ಲೊಂಥರ ಲಕ್ಷಾಂತರ ಕನ್ನಡಿಗರಿಗೆ ಖುಷಿ ಸಿಗುತ್ತಿದೆ. ಇಷ್ಟರವರೆಗೆ ಮೌನಿಯಾಗಿದ್ದ ಗಿಲ್ಲಿ ನಟ ಈಗೀಗ ಸುನಾಮಿಯಂತೆ ಅಬ್ಬರಿಸುತ್ತಿದ್ದಾನೆ. ಗಿಲ್ಲಿ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಒಂದು ಬಾರಿ ಆಟಕ್ಕೆ ನಿಂತರೆ ಸಾಕು, ಮುಂದೆ ನಡೆಯೋದು ಚರಿತ್ರೆಯಾಗುತ್ತೆ. ಸ್ನೇಹಿತರೆ, ನೀವು ಕೂಡ ನಾಳಿನ ಕಿಚ್ಚನ ಪಂಚಾಯತಿಗಾಗಿ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಇಂತಹ Biggboss ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.